Hello everyone, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಬಿಂದಾಸ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹೊಸಬ್ರು ಕೂಡ ನೋಡ್ತಾ ಇರ್ತೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಕೂಡ ನಿಮಗೆ ಡೈರೆಕ್ಟ್ ನೋಟಿಫಿಕೇಶನ್ ಫಸ್ಟ್ ನೀವೇ ನೋಡ್ಬೋದು. ಹಾಗಾಗಿನೇ ಸೊ ಇವತ್ತು ಒಂದು ಒಳ್ಳೆ ಟಾಪಿಕ್ ತೊಗೊಂಬಂದಿನಿ, ತುಂಬಾ ಯೂಸ್ಫುಲ್ ಆಗುತ್ತೆ. Because ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳಿದರು, ಹಾಗಾಗಿ ಈ ವಿಡಿಯೋ ಶೇರ್ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದ್ರೇ ನಿಮ್ಗೆ ವಿಡಿಯೋ ಅರ್ಥ ಆಗೋದು. ಸೊ ಹಾಗಾಗಿ ಏನಪ್ಪ ಇವತ್ತು ವಿಷಯ ಅಂತ ಹೇಳಿದ್ರೆ, ಮಾನಿಟೈಸೇಷನ್ ಅಂದರೆ ಏನು ಯೂಟ್ಯೂಬಲ್ಲಿ? Because ಎಷ್ಟೊಂದು ಜನ ಹೊಸಬ್ರು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿರ್ತಾರೆ. ಸೊ ವಾಚ್ ಅವರ್ ಅಂದರೆ ಏನು, ಮಾನಿಟೈಸೇಷನ್ ಅಂದರೆ ಏನು, ಸೊ ಅದನ್ನು ಹೇಗೆ ಆದಷ್ಟು ಬೇಗ ಕಂಪ್ಲೀಟ್ ಮಾಡಬೇಕು ಅಂತೆಲ್ಲ ಇವತ್ತಿನ ವಿಷಯದಲ್ಲಿ ನಾನು ತೊಗೊಂಬಂದಿದ್ದೀನಿ. ಸೊ ಫಸ್ಟ್ ಆಫ್ ಆಲ್, ಯಾರೆಲ್ಲ ಹೊಸಬ್ರು ಯೂಟ್ಯೂಬ್ ಓಪನ್ ಮಾಡೋಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದೀರಾ, ಸೊ ಆರಾಮಾಗಿ ಓಪನ್ ಮಾಡಿ, ಯಾವುದೇ ತೊಂದರೆ ಇಲ್ಲ. Because ಹೇಗೆ ಓಪನ್ ಮಾಡೋದು ಅಂತ ನಿಮಗೆ ಬೇಕಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸೊ that ನಾನು ಕೂಡ ಹೆಲ್ಪ್ ಮಾಡ್ತೀನಿ, ಅದ್ರ ಬಗ್ಗೆ ವೀಡಿಯೋ ಕೂಡ ಮಾಡ್ತೀನಿ. ಸೊ ಅದೇನು ಕಷ್ಟ ಇಲ್ಲ, ಈಸಿಯಾಗಿ ನೀವು ಅಕೌಂಟ್ನ ಓಪನ್ ಮಾಡ್ಬೋದು, ಯೂಟ್ಯೂಬ್ ಅಕೌಂಟ್ನ. ಸೊ ಹಾಗೆ ನಿಮಗೆ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಸೊ that ನಾನು ವಿಡಿಯೋ ಮಾಡ್ತೀನಿ, ಹೇಗೆ ಯೂಟ್ಯೂಬ್ ಓಪನ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಓಪನ್ ಮಾಡಿದ್ಮೇಲೆ ಸೊ ಸಬ್ಸ್ಕ್ರೈಬರ್ ಹೇಗೆ ಗೈನ್ ಮಾಡೋದು, ಹಾಗೆ ವಾಚ್ ಅವರ್ ಅಂದರೆ ಏನು, ಮಾನಿಟೈಸೇಷನ್ ಅಂದರೆ ಏನು ಅಂತ ಹೇಳಿದ್ರೆ, ಸೊ ಈಗ ನಾವು ವೀಡಿಯೋ ಹಾಕ್ಕೊಂಡು ಬರಬೇಕು. ಯೂಟ್ಯೂಬ್ ಓಪನ್ ಮಾಡಿದ್ಮೇಲೆ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು, ಶಾರ್ಟ್ಸ್ ಅಪ್ಲೋಡ್ ಮಾಡಬೇಕು, ಟೈಮಿಂಗ್ಸ್ ಅಂತ ಫಿಕ್ಸ್ ಮಾಡಬೇಕು. ಸೊ ಇವಾಗ ನಾನು ಟೆನ್ ಓ ಕ್ಲಾಕ್ಗೆ ಬೆಳಗ್ಗೆ ಟ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಎವ್ರಿ ಡೇ ಟೆನ್ ಓ ಕ್ಲಾಕ್ಗೆ ಹಾಕೆ ಹಾಕೋಕ್ಕೆ ಟ್ರೈ ಮಾಡಿ. ಸೊ ಒಂದಿನ ಹಾಕೋಕ್ಕಾಗಲಿಲ್ವಾ, ಅಥವಾ ನಿಮ್ಗೆ ಟೂ ಡೇಸ್ಗೆ ಒಂದು ಒಂದು ಸರಿ ಹಾಕ್ತೀರಾ, ಸೊ ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಬಟ್ ಟೈಮಿಂಗ್ಸ್ನ ಮೇಯ್ನಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಅದಾದಮೇಲೆ ವೀಡಿಯೋ ಆಗ್ತಾ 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 ಏನಾಗುತ್ತೆ, ಒಂದಲ್ಲ ಒಂದು ಹತ್ತು ವೀಡಿಯೋ ಹಾಕಿದ್ರೆ ಒಂದ್ರ ಒಂದಾದರೂ ವೈರಲ್ ಆಗುತ್ತೆ, ಓಕೆನಾ? ವೈರಲ್ ಆದಾಗ ಏನಾಗುತ್ತೆ, ನಿಮಗೆ ವಾಚ್ ಅವರ್ ಕಂಪ್ಲೀಟ್, because ಆ ವಿಡಿಯೋನ ಜನ ಇಷ್ಟಪಟ್ಟು ನೋಡ್ತಾರೆ, ವಾಚ್ ಮಾಡ್ತಾರೆ, ಹಾಗಾಗಿ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಸೊ ಇನ್ನು ಸಬ್ಸ್ಕ್ರೈಬರ್ ಹೇಗೆ ಗೈನ್ ಮಾಡೋದು ಅಂತ ಹೇಳಿದ್ರೆ, ಸೊ ವಿಡಿಯೋ ವೈರಲ್ ಆಗುತ್ತಲ್ಲ, ಅದರಿಂದ ನಮಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ ಕೂಡ ಗೈನ್ ಆಗ್ತಾರೆ, ಅಂದರೆ ಆ್ಯಡ್ ಆಗ್ತಾ ಹೋಗ್ತಾರೆ. ಸೊ ಹಾಗಾಗಿ ಈ ಥರ ಟಿಪ್ಸ್ನ ಫಾಲೋ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ಎಷ್ಟೇ ವಿಡಿಯೋ ಹಾಕಿದ್ರು ನಿಮ್ಮ ವಿಡಿಯೋ ವೈರಲ್ ಆಗ್ತಾ ಇಲ್ಲ ಅಂದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಅದಕ್ಕೂ ಒಂದು ಐಡಿಯಾ ಇದೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಲೈವ್ ಆಪ್ಷನ್ ಅಂತ ಒಂದಿದೆ. ಸೊ ಯಾರೆಲ್ಲ ಫಿಫ್ಟಿ ಅಬೋವ್ ಸಬ್ಸ್ಕ್ರೈಬರ್ ಇದ್ದೀರೋ, ಸೊ ಅವ್ರಿಗೆ ಮಾತ್ರ ಈ ಲೈವ್ ಆಪ್ಷನ್ನ ಓಪನ್ ಮಾಡಿಕೊಡ್ತಾರೆ ಯೂಟ್ಯೂಬ್ ಅವರು. ಸೊ ಹಾಗಾಗಿ ಯಾರೆಲ್ಲ ಅಬೋವ್ ಫಿಫ್ಟಿ ಇದೆ ನಿಮಗೆ ಫ ಅಂದರೆ ಸಬ್ಸ್ಕ್ರೈಬರು, ಯೂಟ್ಯೂಬ್ ಲೈವ್ ಮೂಲಕ ನೀವು ಸಬ್ಸ್ಕ್ರೈಬರು ಮತ್ತು ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಹೇಗೆ ಅಂತ ಹೇಳಿದ್ರೆ, ಸೊ ನಾವು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಒಂದು ಪ್ಲಸ್ ಆಪ್ಷನ್ ಇದೆಯಲ್ಲ ಯೂಟ್ಯೂಬಲ್ಲಿ, ವಿಡಿಯೋ ಶಾರ್ಟ್ಸು ಲೈವ್ ಅಂತ ಆಪ್ಷನ್ ಇರುತ್ತೆ. ಸೊ ಲೈವ್ಗೆ ಹೋದರೆ ಪ್ರತಿದಿನ ನೀವು ಸಬ್ಸ್ಕ್ರೈಬರ್ ಕೂಡ ಆ್ಯಡ್ ಆಗ್ತಾರೆ. ಸೊ ಜನ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಬೋದು ನೀವು.
ಈವನ್ ಫೇಸ್ ಲೈವ್ ಕೂಡ ಮಾಡ್ಬೋದು. ಸೊ ಫೇಸ್ ಅಪ್ ಲೈವ್ ಕೂಡ ಮಾಡ್ಬೋದು ನೀವು. ಸೊ ಈ ಥರ ಪ್ರತಿದಿನ ಮಾಡ್ಕೊಂಡು ಬಂದಾಗ ನಿಮಗೆ ಜನ ಪರಿಚಯ ಆಗ್ತಾರೆ, ನಿಮ್ಮ ಚಾನಲ್ನ ಬಂದು ನೋಡ್ತಾರೆ. ಸೊ ಹಾಗೆ ನೋಡ್ತಾರಲ್ವ ಲೈವ್ ವಿಡಿಯೋನ, ಹಾಗೆ ವಾಚ್ ಅವರ್ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ. ಈ ವಾಚ್ ಅವರ್ ಅಂದರೆ ಏನಪ್ಪ ಅಂತ ನೀವು ಕೇಳೋದಾದರೆ, ಸೊ ಯೂಟ್ಯೂಬ್ ಓಪನ್ ಮಾಡಿದ್ಮೇಲೆ ನಾವು ವೈ ಟಿ ಸ್ಟುಡಿಯೋ ಅಂತ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಬೇಕಾಗತ್ತೆ. ಸೊ because ನಾವು ಯಾರು ನಮಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ, ಯಾರು ಕಮೆಂಟ್ ಮಾಡಿದ್ದಾರೆ, ಹಾಗೆ ನಾವು ನಮ್ಮ ವಿಡಿಯೋ ಎಷ್ಟು ವ್ಯೂಸ್ ಆಗಿದೆ ಅಂತೆಲ್ಲ ಅದರಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ ವೈ ಟಿ ಸ್ಟುಡಿಯೋದಲ್ಲಿ. ಸೊ ಹಾಗಾಗಿ ಯೂಟ್ಯೂಬ್ ಯಾರ್ಯಾರು ಕ್ರಿಯೇಟ್ ಮಾಡ್ತೀರಾ, ಸೊ ಅವರು ಕಂಪಲ್ಸರಿ ವೈ ಟಿ ಸ್ಟುಡಿಯೋನ ಓಪನ್ ಮಾಡಬೇಕಾಗತ್ತೆ, ಮಾಡ್ಕೋಬೇಕಾಗತ್ತೆ. ಸೊ ಅದು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಹೇಗೆ ವೈ ಟಿ ಸ್ಟುಡಿಯೋ ಓಪನ್ ಮಾಡೋದಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಅದನ್ನು ನಾನು ವೀಡಿಯೋ ಮೂಲಕ ಶೇರ್ ಮಾಡ್ತೀನಿ, ತಿಳಿಸ್ಕೊಡ್ತೀನಿ ನಿಮಗೆ, ಓಕೆನಾ? ಈಗ thousand subscriber and four thousand watch time ಆದರೆ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು, ಇಲ್ಲಾಂದರೆ ಸಾಧ್ಯನೇ ಇಲ್ಲ ಆಗೋದಕ್ಕೆ. ಸೊ ತೌಸಂಡ್ ಸಬ್ಸ್ಕ್ರೈಬರ್ ಹೇಗೆ, ಒಂದು ವಿಡಿಯೋ ವೈರಲ್ ಆದರೆ ಆಟೋಮೆಟಿಕ್ಕಾಗಿ ಸಬ್ಸ್ಕ್ರೈಬರ್ ಬರ್ತಾರೆ. ಸೊ ಇನ್ನೊಂದು ವೈರಲ್ಲೇ ಆಗಿಲ್ಲ ಅಂತ ಹೇಳಿದ್ರೆ ಅದೇ ಲೈವ್ ಮೂಲಕ ಪ್ರತಿದಿನ ಲೈವ್ ಬರಬೇಕು. ಅಟ್ಲೀಸ್ಟ್ ನಿಮಗೆ ಎಷ್ಟು ಟೈಮ್ ಆಗುತ್ತೋ ಸೊ ಅಷ್ಟು ಟೈಮ್, ಒನ್ ಅವರ್, ಎರಡು ಅವರು, ನಿಮ್ಗೆ ಫ್ರೀ ಇದ್ದಾಗೆ ನಿಮ್ಮ ಟೈಮ್ ನೋಡಿಕೊಂಡು ನೀವು ಲೈವ್ ಮಾಡಬೇಕಾಗತ್ತೆ. ಸೊ ಅದರಿಂದ ಕೂಡ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ನೀವು ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಳ್ಬೋದು. ಅದರಲ್ಲೂ ಫೇಸ್ ಲೈವ್ ಮಾಡಿದ್ರೆ ಆರಾಮಾಗಿ ನೀವು ಕಂಪ್ಲೀಟ್ ಮಾಡ್ಕೋಬೋದು. ಈ ಮಾನಿಟೈಸೇಷನ್ ಅಂದರೆ ಏನಪ್ಪ ಅಂತ ನೀವು ಕೇಳೋದಾದರೆ, ಸೊ ನಾವು ಎಲಿಜಿಬಲ್ ಇದ್ದೀವಿ ಅಂದರೆ ಅಮೌಂಟ್ ಅವ್ರು ಅರ್ನ್ ಮಾಡೋಕ್ಕೆ ನಾವು ಎಲಿಜಿಬಲ್ ಇದ್ದೀವಿ ಅನ್ನೋದಕ್ಕೋಸ್ಕರನೇ ಈ ಮಾನಿಟೈಸೇಷನ್ ಅಂತ ಕರೆಯೋದು. ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಹಾಗೆ four thousand watch hour complete ಆದಮೇಲೆ ಸೊ ಮಾನಿ ಮಾನಿಟೈಸೇಷನ್ ನಮಗೆ ಆನ್ ಆಗುತ್ತೆ. ಸೊ ಆಗ ಅಪ್ಲೈ ಮಾಡಿದ್ರೆ ಹಂಡ್ರೆಡ್ ಡಾಲರ್ಸ್ ಆದಮೇಲೆ ನಮಗೆ ಯೂಟ್ಯೂಬ್ ಅವರು ಸೊ ಅಮೌಂಟ್ನ ಕೊಡ್ತಾರೆ. ಸೊ ಈ ಥರ ಪ್ರೋಸೆಸ್ ಇರುತ್ತೆ. ಹಾಗೆ ನಿಮ್ಮದೆಲ್ಲ ಯಾರದ್ದೆಲ್ಲ ವಿಡಿಯೋ ವೈರಲ್ ಆಗಿಲ್ಲ, ಪ್ರತಿದಿನ ಲೈವ್ಗೆ ಹೋಗಿ ಲೈವ್ ಹೋಗಿ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬರ್ನ ಕೂಡ ಗೈನ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ I think ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸೊ that ನಾನು ಕೂಡ ನಿಮಗೆ ಹೆಲ್ಪ್ ಮಾಡ್ತೀನಿ, ಓಕೆನಾ? ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, take care, bye.